Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ತುಂಬ ವಿಶೇಷವಾದ ವಿಡಿಯೋ. ಹೌದು, ಪ್ರತಿಯೊಬ್ಬರಿಗೂ ಕೂಡ ಒಂದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರಿಂದ ಎಲ್ಲರಿಗೂ ಕೂಡ ಉಪಯುಕ್ತವಾಗುವಂತಹ ಮಾಹಿತಿ. ಏನಪ್ಪ ಈ ಥರ ಒಂದು ವಿಡಿಯೋನು ಕೂಡ ಮಾಡುವಂಥದ್ದು ಬೇಕಿತ್ತಾ ಅಂತ ನೀವು ಅಂದ್ಕೊಳ್ಬೋದು. ಹೌದು, ಯಾಕಂದರೆ ಇವಾಗ ಇರೋ ಅಂಥದ್ದು ಇದನ್ನು ನಾನು ಮಾಡಲೇಬೇಕಾಗಿರುವಂಥ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಟಾಯ್ಲೆಟ್ನಲ್ಲಿ ಮೊಬೈಲ್ ಬಳಕೆ ಮಾಡಿದ್ರೆ ಖಂಡಿತವಾಗ್ಲೂ ಈ ಒಂದು ರೋಗ ಕಾಣಿಸೇ ಕಾಣಿಸುತ್ತೆ. ಹಾಗಾಗಿ ಹೇಳೋದೇನೆಂದರೆ, ಈಗ ಕೂತರೂ ಮೊಬೈಲ್, ನಿಂತರೂ ಮೊಬೈಲ್, ಮಲಗಿದ್ರೂ ಮೊಬೈಲ್, ಬೈಕ್ನಲ್ಲಿ ಹೋಗ್ತಾ ಇದ್ದರೂ ಮೊಬೈಲ್, ಕಾರ್ನಲ್ಲಿ ಹೋಗ್ತಾ ಇದ್ದರೂ ಮೊಬೈಲ್, ಇನ್ನೂ ಕೆಲವರು ಟಾಯ್ಲೆಟ್ನಲ್ಲಿ ಮೊಬೈಲ್ ಬಳಸೋರು ಕೂಡ ಇದ್ದಾರೆ. ಇದು ಅನೇಕರಿಗೆ ಇದೊಂಥರ ಶಾಕ್ ಆಗುವಂಥ ಸಂಗತಿಯೇ ಹೌದು. ಯಾಕಂದರೆ ಇಲ್ಲಿ ಆಲ್ಮೋಸ್ಟ್ ಹಂಡ್ರೆಡ್ಗೆ ಏಯ್ಟಿ ಪರ್ಸೆಂಟ್ ಜನಗಳು ಈ ವಾಶ್ರೂಮಲ್ಲಿ, ಅಂದರೆ ಈ toilet ರೂಮ್ನಲ್ಲಿ ಮೊಬೈಲ್ನ ತೊಗೊಂಡೋಗಿ ಯೂಸ್ ಮಾಡುವಂಥದ್ದನ್ನು ಸುಮಾರು ಜನನ ಇಲ್ಲಿ ನಾವು ಗಮನಿಸಬಹುದು. ಮೊದಲೆಲ್ಲ ಟಾಯ್ಲೆಟ್ನಲ್ಲಿ ಕೂತು ಪೇಪರ್ನ ಓದ್ತಾ ಇದ್ದರು. ಆದರೆ ಈಗ ಕಾಲ ಬದಲಾಗಿದೆ. ಟಾಯ್ಲೆಟ್ನಲ್ಲಿ ಪೇಪರ್ ಓದುವ ಬದಲು ಮೊಬೈಲ್ನ ಬಳಕೆ ಮಾಡ್ತಾರೆ. ಮೊದಲು ಪೇಪರ್ ಇಲ್ಲದೆ ಸರಾಗವಾಗಿ ಆಗುವುದೇ ಇಲ್ಲ ಅಂತ ಹೇಳ್ತಾ ಇದ್ದರು. ಆದರೆ ಈಗ ಕಾಲ ಸ್ವಲ್ಪ ಬದಲಾಗಿದೆ. ಹಾಗಾಗಿ ಈಗ ಟಾಯ್ಲೆಟ್ನಲ್ಲಿ ಮೊಬೈಲ್ ಇಲ್ಲದಿದ್ದರೆ ಮಲ ವಿಸರ್ಜನೆ ಸರಿಯಾಗಿ ಆಗುವುದೇ ಇಲ್ಲ ಅಂತಲೂ ಕೂಡ ಹೇಳ್ತಾರೆ. ಈ ರೀತಿ ಒಂದು ಸಮಸ್ಯೆನ ನಾವು ಕಡಿಮೆ ಮಾಡಿಕೊಂಡ್ರೆ ಆದಷ್ಟು ನಮಗೆ ಯಾವುದೇ ರೀತಿಯ ತೊಂದರೆ ಆಗೋಲ್ಲ ಅಂತ ಡಾಕ್ಟರ್ಸ್ಗಳು ಹೇಳ್ತಾರೆ. ಬ್ರಿಟನ್ನಲ್ಲಿ ಒಟ್ಟು ಜನ ಸಂಖ್ಯೆಯಲ್ಲಿ ಶೇಕಡ ಐವತ್ತೇಳರಷ್ಟು ಜನರು ಮಲ ವಿಸರ್ಜನೆ ಮಾಡುವಾಗ ಮೊಬೈಲ್ ಬಳಕೆ ಮಾಡ್ತಾರಂತೆ. ಇದನ್ನು ಬಹುತೇಕ ಜನರು ಒಪ್ಕೊಂಡಿದ್ದಾರೆ. ಟಾಯ್ಲೆಟ್ನಲ್ಲಿ ಮೊಬೈಲ್ ಬಳಕೆ ಮಾಡಿದರೆ ಮೂಲವ್ಯಾಧಿ ಕಾಣಿಸ್ಕೊಳ್ತದೆ ಅಂತ ಕೂಡ ಡಾಕ್ಟರ್ಸ್ ಹೇಳಿದ್ದಾರೆ. ಇದರಿಂದ ನಾವು ಅತಿ ಹುಷಾರಿನಲ್ಲಿ ನಾವು ಇರಬೇಕಾಗುತ್ತೆ. ಇದಕ್ಕೆ ಸೂಕ್ತ ಕಾರಣವನ್ನು ಡಾಕ್ಟರ್ ನೀಡಿದ್ದಾರೆ. ಮೊಬೈಲ್ ಬಳಕೆ ಮಾಡುತ್ತಾ ಟಾಯ್ಲೆಟ್ನಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಸಮಯವನ್ನು ಜನರು ಕಳೆಯೋದ್ರಿಂದ ಈ ರೀತಿಯಾದಂತಹ ಒಂದು ಸಮಸ್ಯೆ ಕಾಡುತ್ತಂತೆ. ಹೀಗೆ ಜಾಸ್ತಿ ಹೊತ್ತು ಕೂತಿದ್ದರೆ ನಮ್ಮ ಗುದದ್ವಾರದಲ್ಲಿರುವ ರಕ್ತನಾಳದ ಮೇಲೆ ಒತ್ತಡ ಬೀಳಲಿದೆಯಂತೆ. ಇದರಿಂದ ಪೈಲ್ಸ್ ಕಾಣಿಸಿಕೊಳ್ಳುವ ಸಾಧ್ಯತೆಯೂ ಕೂಡ ಹೆಚ್ಚಾಗಿದೆ. ಹಾಗಾಗಿ ಟಾಯ್ಲೆಟ್ನಲ್ಲಿ ಆದಷ್ಟು ಮೊಬೈಲ್ ಬಳಕೆ ಕಡಿಮೆ ಮಾಡಿದರೆ ಉತ್ತಮ ಅಂತ ವೈದ್ಯರು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ.
ಸೊ ಫ್ರೆಂಡ್ಸ್, ಆದಷ್ಟು ನಾವು ಹೇಳೋದೇನೆಂದರೆ, ಇಲ್ಲಿ ಈ ಒಂದು ಮೊಬೈಲ್ ಬಳಕೆಯಿಂದಾಗಿ ನಮ್ಮ ಗುದದ್ವಾರಕ್ಕೆ ಒತ್ತಡ ಏರಿ ನಮಗೆ ರಕ್ತನಾಳಕ್ಕೆ ತೊಂದರೆ ಆಗಿ ಪೈಲ್ಸ್ ಅನ್ನೋ ಒಂದು ರೋಗ ಬಂದರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಹಲವಾರು ಅನುಭವಿಸ್ತಾ ಇದ್ದಾರೆ. ಸೊ ಈ ಒಂದು ರೋಗನ ತುಂಬ ಕಷ್ಟ ಅಂತ ಅನುಭವಿಸಿದವ್ರು ಹೇಳಿದ್ದಾರೆ. ಹಾಗಾಗಿ ನಾವಾಗಿ ನಾವೇ ಈ ಒಂದು ರೋಗನ ತಂದ್ಕೊಳ್ಳೋವಂಥದ್ದನ್ನು ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚು ನಾನು ಹೇಳೋದೇನೆಂದರೆ, ಆದಷ್ಟು ಮೊಬೈಲ್ ಬಳಕೆಯನ್ನು ಟಾಯ್ಲೆಟ್ನಲ್ಲಿ ಯೂಸ್ ಮಾಡೋದನ್ನು ಕಡಿಮೆ ಮಾಡ್ಕೊಳ್ಳಿ. ಏಕೆಂದರೆ ಈ ರೀತಿ ಕಡಿಮೆ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಟಾಯ್ಲೆಟ್ನಲ್ಲಿ ಒಂದು ಸರಾಗವಾಗಿ ಹೋಗಲಿ ಅನ್ನೋದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಬಟ್ ದಯವಿಟ್ಟು ಹೇಳೋದೇನೆಂದರೆ, ನಿಮಗೆ ಯಾವ ಟೈಮಲ್ಲಿ ನಿಮಗೆ ಒಂದು ಸರಾಗವಾಗಿ ಬರುತ್ತೆ ಅನ್ನೋ ರೀತಿ ಇರುತ್ತೋ, ಸೊ ಆ ಟೈಮಲ್ಲಿ ಹೋಗಿ ಮೊಬೈಲ್ನ ಅವಾಯ್ಡ್ ಮಾಡಿ. ಸೊ ತಕ್ಷಣವೇ ನೀವು ಅಲ್ಲಿಂದ ನೀವು ವಾಪಸ್ಸಾಗಿ, ಇಲ್ಲಾಂದರೆ ನೀವು ಮೊಬೈಲ್ನ ಅಲ್ಲಿ ಯೂಸ್ ಮಾಡೋದ್ರಿಂದ ಅಲ್ಲಿರುವಂತಹ ಕ್ರಿಮಿ ಕೀಟಾಣುಗಳು ನಮ್ಮ ಮೊಬೈಲ್ ಮೇಲೆ ಅದು ಬಂದು ಸೇರಿಕೊಂಡು, ಸೊ ಅದರಿಂದ ನಾವು ಏನು ಮಾಡ್ತೀವಿ, ಸೊ ಮೊಬೈಲ್ ಟಚ್ ಮಾಡಿರೋದ್ರಿಂದ ಆ ಒಂದು ವೈರಸ್ಗಳೆಲ್ಲ ಸೊ ಮೊಬೈಲಲ್ಲಿ ಸ್ಕ್ರೀನ್ ಮೇಲೆ ಇರುತ್ತೆ. ಸೊ ನೀವು ಎಷ್ಟೇ ನೀವು ಹ್ಯಾಂಡ್ ವಾಶ್ ಮಾಡಿದ್ರೂ ಕೂಡ ಅದು ನಿಮ್ಮ ಆ ಒಂದು ಮೊಬೈಲ್ ಮೇಲೆ ಹಾಗೆ ಕೂತ್ಕೊಂಡು, ಸೊ ಅದನ್ನು ನಾವು ಒಂದು ಮೊಬೈಲ್ನ ನಾವು ಯಾವ ರೀತಿ ಬಳಸ್ತೀವಿ ಅಂದರೆ ಕೈಯಲ್ಲಿ ಇಟ್ಕೊಳ್ತೀವಿ, ಬಾಯಲ್ಲಿ ಇಟ್ಕೊಳ್ತೀವಿ. ಸೊ ಈ ರೀತಿ ಇರೋದ್ರಿಂದ ಇದು ನಮ್ಮ ಬಾಯಿಗೆ ಹೋದರೆ ಅದು ವೈರಸ್ಸಿಂದ ನಮಗೆ ಅತಿಯಾದ ತೊಂದರೆಗಳು ಜಾಸ್ತಿ ಆಗೋಕ್ಕೆ ಶುರುವಾಗುತ್ತೆ. ಸೊ ಹಾಗಾಗಿ ಹೇಳೋದೇನೆಂದರೆ, ನಾವು ಮೊಬೈಲ್ನ ಕೈಯಲ್ಲಿ ಇಟ್ಕೊಂಡು ಇನ್ನೊಬ್ಬರ ಕೈಗೆ ನಾವು ಒಂದು ಮೊಬೈಲ್ ಕೊಟ್ಟಾಗ ಸೊ ಅವರಿಗೂ ಕೂಡ ಈ ರೀತಿಯಾದಂಥ ಒಂದು virus ಅಟ್ಯಾಕ್ ಆಗಿ ಸೊ ಅವರಿಗೂ ಕೂಡ ಈ ಒಂದು ಸೂಕ್ಷ್ಮಜೀವಿಗಳು ಕಾಡುತ್ತಂತೆ. ಸೊ ಹಾಗಾಗಿ ಹೇಳುವಂಥದ್ದು ಏನಂದರೆ, ಆದಷ್ಟು ಮೊಬೈಲ್ನ ಟಾಯ್ಲೆಟ್ನಲ್ಲಿ ಯೂಸ್ ಮಾಡೋದನ್ನು ಕಡಿಮೆ ಮಾಡಿ, ಇನ್ನೂ ಸ್ವಲ್ಪ ಟೈಮ್ ಇದ್ದರೆ ಆದಷ್ಟು ಫುಲ್ ಅವಾಯ್ಡ್ ಮಾಡಿ. ನಿಮಗೆ ಒಂದು ಆರೋಗ್ಯಕರವಾಗಿ ಇರಬೇಕು ಅನ್ನೋ ಒಂದು ಮನಸ್ಥಿತಿ ಇದ್ದರೆ ಖಂಡಿತವಾಗ್ಲೂ ಈ ಒಂದು ಒಂದು ಏನಿದೆ ಈ ರೀತಿ ಟಾಯ್ಲೆಟ್ನಲ್ಲಿ ಯೂಸ್ ಮಾಡುವಂಥ ಮೊಬೈಲ್ನ ಒಂದು ಒಂದು ಅಭ್ಯಾಸ ಅಭ್ಯಾಸವನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ, ಅಂದರೆ ಫುಲ್ ಸ್ಟಾಪ್ ಮಾಡಿ ನಿಮ್ಮ ಆರೋಗ್ಯನ ಹೆಚ್ಚಿಸ್ಕೊಳ್ಳಿ. ಸೊ ನಾನು ಹೇಳಿರುವಂಥ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ. ಹಾಗೆ ಇದನ್ನು ನೀವು ಅರ್ಥ ಮಾಡಿಕೊಂಡು ನಿಮಗೆ ಇನ್ನೂ ಯಾವುದಾದ್ರೂ ಒಂದು ಮಾಹಿತಿ ಬೇಕಾದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಖಂಡಿತವಾಗ್ಲೂ ಅದರ ಬಗ್ಗೆಯೂ ಕೂಡ ವಿಡಿಯೋ ಮಾಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಾಹಿತಿಯೊಂದಿಗೆ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye friends.